ANMR ನ್ಯೂಸ್ಗೆ ಸ್ವಾಗತ. ಶೆಲ್ ಬಂಕ್ನಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ಇದೀಗ ಮಾರ್ಕೆಟ್ ದರದಲ್ಲಿ ಪಡೆಯಲು ಮನವಿ. ಚಿಂತಾಮಣಿ ನಗರ ಮತ್ತು ತಾಲೂಕಿನ ಎಲ್ಲ ಗ್ರಾಹಕರಿಗೆ ಸಂತಸದ ಸುದ್ದಿ. ಚಿಂತಾಮಣಿ ನಗರದ ರಾಷ್ಟ್ರೀಯ ಹೆದ್ದಾರಿ ಶಿಡ್ಲಘಟ್ಟ ರಸ್ತೆಯ ಬಾಗೇಪಲ್ಲಿ ವೃತ್ತದ ಸಮೀಪದಲ್ಲಿರುವ ರಾಜೇಶ್ ಎಂಟರ್ಪ್ರೈಸಸ್ ರವರ ಶೆಲ್ ಪೆಟ್ರೋಲ್ ಮತ್ತು ಡೀಸೆಲ್ ಬಂಕ್ನಲ್ಲಿ ಈಗಿನ ಮಾರುಕಟ್ಟೆ ದರದಲ್ಲಿ ಏಪ್ರಿಲ್ 1ನೇ ತಾರೀಕಿನಿಂದ ಪಡೆದುಕೊಳ್ಳಿ. ಪೆಟ್ರೋಲ್ ದರ ಪ್ರತಿ ಲೀಟರ್ಗೆ 103 ರೂಪಾಯಿ 44 ಪೈಸೆ, ಡೀಸೆಲ್ ದರ ಪ್ರತಿ ಲೀಟರ್ಗೆ 88 ರೂಪಾಯಿ 94 ಪೈಸೆ. ಗುಣಮಟ್ಟದ ಪೆಟ್ರೋಲ್ ಮತ್ತು ಡೀಸೆಲ್ಗಾಗಿ ಶೆಲ್ ಬಂಕ್ಗೆ ಒಮ್ಮೆ ಭೇಟಿ ಕೊಡಿ. ಮತದಾರರಿಗೆ ಚಿನ್ನದ ಮೂಗುನತ್ತು ಹಂಚಿಕೆ, ರಾಜೀವ್ ಗೌಡರ ವಿರುದ್ಧ ಪ್ರಕರಣ ದಾಖಲು. ಮತದಾರರಿಗೆ ಚಿನ್ನದ ಮೂಗುನತ್ತು ಹಂಚಿಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಚುನಾವಣಾ ಫ್ಲೈಯಿಂಗ್ ಸ್ಕ್ವಾಡ್ನ ತಂಡ ದಾಳಿ ನಡೆಸಿ ಚಿನ್ನದ ಮೂಗುನತ್ತುಗಳನ್ನು ವಶಕ್ಕೆ ಪಡೆದುಕೊಂಡು ಮೂವರ ವಿರುದ್ಧ ಚಿಂತಾಮಣಿ ತಾಲೂಕಿನ ಕೆಂಚಾರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಚಿಂತಾಮಣಿ ತಾಲೂಕಿನ ಚಿನ್ನಪಲ್ಲಿ ಗ್ರಾಮದ ಶ್ರೀನಿವಾಸ ರೆಡ್ಡಿ ಎಂಬುವರ ವಾಸದ ಮನೆಯಲ್ಲಿ ಮತದಾರರಿಗೆ ಚಿನ್ನದ ಮೂಗುನತ್ತುಗಳನ್ನು ವಿತರಣೆ ಮಾಡಲು ಸಂಗ್ರಹಿಸುವುದಾಗಿ ತಿಳಿದ ಮಾಹಿತಿಯ ಮೇರೆಗೆ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಫ್ಲೈಯಿಂಗ್ ಸ್ಕ್ವಾಡ್ನ ಅಧಿಕಾರಿಯಾದ ಎನ್ ಅನುರಾಧರವರು ಮತ್ತು ಕೆಂಚಾಲಹಳ್ಳಿ ಠಾಣೆಯ PSI Jagadish Reddy ಮತ್ತು ಸಿಬ್ಬಂದಿ ಏಪ್ರಿಲ್ 3ರಂದು ದಾಳಿ ನಡೆಸಿದರು. ದಾಳಿಯ ಸಂದರ್ಭದಲ್ಲಿ ಚಿನ್ನಪಲ್ಲಿ ಗ್ರಾಮದ ಶ್ರೀನಿವಾಸ ರೆಡ್ಡಿರವರ ಮನೆಯಲ್ಲಿ 30ರಿಂದ 50 ಮಂದಿ ಮಹಿಳೆಯರು ಮತ್ತು ಗಂಡಸರಿದ್ದು, ಮನೆಯ ಮಾಲೀಕ ಶ್ರೀನಿವಾಸ ರೆಡ್ಡಿ ಕೈಯಲ್ಲಿದ್ದ ಹೆಂಗಸರು ಧರಿಸಿಕೊಳ್ಳುವ 24 ಮೂಗುನತ್ತುಗಳು ವಶಕ್ಕೆ ಪಡೆದುಕೊಂಡು ವಿಚಾರಣೆ ನಡೆಸಿದಾಗ ಚುನಾವಣಾ ಆಕಾಂಕ್ಷಿ ಅಭ್ಯರ್ಥಿ ರಾಜು ಗೌಡ ಮತ್ತು ಅವರ ಪತ್ನಿ ಸಹನಾ ಗೌಡ ನೀಡಿದ್ದಾರೆಂದು ತಿಳಿಸಿದರು. ಸುಮಾರು 10,000 ಬೆಲೆ ಬಾಳುವ 24 ಮೂಗುನತ್ತುಗಳನ್ನು ವಶಕ್ಕೆ ಪಡಿಸಿಕೊಂಡ ನಂತರ ನ್ಯಾಯಾಲಯದ ಅನುಮತಿ ಪಡೆದು ಏಪ್ರಿಲ್ 4ರಂದು ಚುನಾವಣಾ ಆಕಾಂಕ್ಷಿ ಅಭ್ಯರ್ಥಿ ರಾಜುಗೌಡ ಮತ್ತು ಅವರ ಪತ್ನಿ ಸಹನಾ ರಾಜುಗೌಡ ಹಾಗೂ ಚಿನ್ನಪಲ್ಲಿಯ ಶ್ರೀನಿವಾಸ ರೆಡ್ಡಿ ವಿರುದ್ಧ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ಆಯ್ತು ಸರ್, ಅಲ್ಲೇ
3 ಗಂಟೆ ಕಾಯ್ತು, ಬೆಂಗಳೂರಿಗೆ ಹಾಕ್ಬಿಡು.
ಅಯ್ಯೋ, ಅಟ್ಲ ಬಿಟ್ಟು.
ಅಲ್ಲ,
ನಿನ್ನ ಹತ್ರ ಮಾಡ್ರ.
ಅಲ್ಲಪ್ಪ, ಬಿಲ್ ಕಲೆಕ್ಟರ್ ಕೆಲಸ ಮಾಡ್ತಿರೋದು ಎಲ್ಲಿ? ಅಷ್ಟೇ ಹೇಳು, ಅದನ್ನ ಹೇಳಿ, ನನಗೆ ಕರೆಕ್ಟಾಗಿ ಗೊತ್ತಿದೆ.
ಏನಪ್ಪ ಹೆಸರು ಅಂದ್ರೆ ಊಟ ಈಗ ತಾನೇ ಮಾಡಿದೆ ಮೇಡಮ್ ಅಂತ.
ಹಂಗಾಯ್ತು ಇದು ಕತೆ. ನನಗೆ ಗೊತ್ತು, ಈ ಗ್ರಾಮ ಪಂಚಾಯತಿ ಬಿಲ್ ಕಲೆಕ್ಟರ್ ಅಂತ ಗೊತ್ತಪ್ಪ ನನಗೆ.
ಓನ್ಲಿ ವಾಯ್ಸ್ ಕಾಲ್.
ಇವರೆಲ್ಲ ಬುಧವಾರಿ, ಇದು ಬರೀ ಬುಧವಾರ್ತನ ಅನ್ನಲ್ಲ, ಇವರೆಲ್ಲ ಅದಿ ಬುದ್ಧಿವಂತನಲ್ಲ.
ಏನಂತೆ ನಿಕಾಲ್ ಮುಕ್ನತ.
ಇನ್ಯಾರಿದಾರಪ್ಪ? ಸೆಕ್ರೆಟರಿ ಯಾರನ್ನ ಇದ್ದಾರಾ?
ಇಲ್ಲ ಇಲ್ಲ ಮೇಡಮ್.
ಕಾಯ್ತಾ ಇರ್ತಾರೆ ಸಿಚುಯೇಷನ್ ಗೊತ್ತಾ ಸಬಾರ್ಡಿನೇಟ್ಸ್ ನ. ಇವಕ್ಕೆಲ್ಲ ಸೆನ್ಸ್ ಇದೆಯಾ?
ಮೇಡಮ್, ಬಿಲ್ ಬರ್ತಾ ಇಲ್ಲ.
ಏ, ಬರಕ್ ಹೇಳು. ನಾಳೆ PDO ನಾನೇ ಇಶ್ಯೂ ಮಾಡಿಸ್ತೀನಿ.
ಇಲ್ಲಿ ಮೇಡಮ್.
ಸಸ್ಪೆಂಡ್ ಮಾಡಿಸ್ಬೇಕು ಒಬ್ಬ ಇದ್ರೆ ಎಲ್ಲ.